ರತ್ನಾಪುರ ಭಂಡಾರ ನಿಧಿ ಕನ್ನಡ ಚಲನಚಿತ್ರ ಚಿತ್ರೀಕರಣಕ್ಕೆ ನಿರ್ಮಾಪಕ ರವಿ ಪೂಜಾರಿ ಚಾಲನೆ. ಆರ್ಎಸ್ಪಿ ಫಿಲಮ್ಸ್ ಪ್ರೊಡಕ್ಷನ್ ರವರ ರತ್ನಾಪುರ ಕನ್ನಡ ಚಲನಚಿತ್ರದ ಚಿತ್ರೀಕರಣ ಕಾರ್ಯಕ್ರಮಕ್ಕೆ ಆಕ್ಷನ್ ಕಟ್ ಹೇಳುವ ಮೂಲಕ ನಿರ್ಮಾಪಕ ರವಿ ಪೂಜಾರಿ ಚಾಲನೆ ನೀಡಿದರು. ಪಟ್ಟಣದ ಆರ್ಎಸ್ಪಿ ಗ್ರೂಪ್ ಆಫ್ ಕಂಪನಿಗಳ ಸಭಾಭವನದಲ್ಲಿ ನಡೆದ ಸರಳ ಕಾರ್ಯಕ್ರಮದಲ್ಲಿ ಚೊಚ್ಚಲ ಆರ್ಎಸ್ಪಿ ಪ್ರೊಡಕ್ಷನ್ನಲ್ಲಿ ಮೂಡಿ ಬರುತ್ತಿರುವ ಕನ್ನಡದ ಆಧ್ಯಾತ್ಮಿಕ ನೆಲೆಗಟ್ಟಿನಲ್ಲಿ ನಿರ್ಮಾಣವಾಗುತ್ತಿರುವ ರತ್ನಾಪುರ ಭಂಡಾರ್ ನಿಧಿ ಚಲನಚಿತ್ರದ ಚಿತ್ರೀಕರಣಕ್ಕೆ ನಿರ್ಮಾಪಕ ರವಿ ಪೂಜಾರಿ ಹಾಗೂ ನಟಿ ರಂಗ ಕಲಾವಿದೆ ಪ್ರೇರಣಾ ಮತ್ತು ನಟ ಹಾಲೇಶ ಲೋಕುರ ಅವರ ನಟನೆಯ ಚಿತ್ರಕ್ಕೆ ಶುಭ ಮುಹೂರ್ತದಲ್ಲಿ ಚಾಲನೆ ನೀಡಿದರು. ಈ ವೇಳೆ ಮಾತನಾಡಿದ ನಿರ್ಮಾಪಕ ರವಿ ಪೂಜಾರಿ ಅವರು, ಹೊಸದೊಂದು ವಿನೂತನ ಪ್ರಯೋಗಕ್ಕೆ ಮುಂದಾಗಿದ್ದು, ಹೊಸ ಪ್ರತಿಭಾವಂತ ಕಲಾವಿದರನ್ನು ಒಳಗೊಂಡ ಚಿತ್ರ ರತ್ನಾಪುರ ಭಂಡಾರ ನಿಧಿ ಅನ್ನುವ ಆಧ್ಯಾತ್ಮಿಕ ನೆಲೆಯಲ್ಲಿರುವ ಕಥೆಯನ್ನು ಒಳಗೊಂಡ ಕನ್ನಡ ಚಲನಚಿತ್ರದ ಚಿತ್ರೀಕರಣಕ್ಕೆ ಚಾಲನೆ ನೀಡಿದ್ದು, ಒಳ್ಳೆಯ ಚಿತ್ರ ನಿರ್ಮಾಣವಾಗುತ್ತಿದ್ದು, ಎಲ್ಲ ಕನ್ನಡಿಗರೂ ಪ್ರೋತ್ಸಾಹಿಸಬೇಕು ಎಂದು ಮನವಿ ಮಾಡಿದರು. ಅಲ್ಲದೆ ಮಾರ್ಚ್ ಇಪ್ಪತ್ತರ ಒಳಗಾಗಿ ಚಿತ್ರದ ಟ್ರೇಲರ್ ಸಿದ್ಧವಾಗಲಿದೆ ಎಂದು ಹೇಳಿದರು. ಈ ವೇಳೆ ಸಾಹಿತಿ ಅಪ್ಪಾಸಾಬ ಅಲಿಬಾದಿ, ಮುಖಂಡ ಗಿರೀಶ ಬುಟಾಳಿ, ದೀಪಕ್ ಬುರ್ಲಿ, ರಂಗಭೂಮಿ ಕಲಾವಿದೆ ನಟಿ ಪ್ರೇರಣಾ, ನಿರ್ದೇಶಕ ಹಾಲೇಶ ಲೋಕುರ, ಕ್ಯಾಮರಾಮನ್ ಸಿದ್ದು ದಡೆದ, ಸಹ ಕಲಾವಿದರಾದ ಸಕಾರಾಮ, ಸುನೀಲ, ಸೋಮನಾಥ, ಮಲ್ಲಿಕಾರ್ಜುನ, ಸಂಗಮೇಶ್, ಎಡಿಟರ್ ಸಚಿನ್ ಶೆಟ್ಟಿ, ಸಂಗೀತ ಪ್ರಾಣ ಭೋಜಶೆಟ್ಟರ, ಎಸ್ಎಫ್ಎಕ್ಸ್ ನಿಖಿಲ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.